ದೆಹಲಿಯ ಲಾಲ್ ಕಿಲಾ ಸಮೀಪದ ಸ್ಫೋಟದ ನೋವು ನಾವಿನ್ನೂ ಮರೆತಿಲ್ಲ. ಇಂದು ಮುಂಜಾನೆ ಏಳುವಾಗ ಇನ್ನೊಂದು ಸ್ಫೋಟದ ವರದಿ ಬಂದಿದೆ. ಈಗ ಪೊಲೀಸ್ ಠಾಣೆಯೇ ಸ್ಫೋಟ ಆಗಿದೆ. ಸತ್ತವರು ಪೊಲೀಸರು ಮತ್ತು ಸ್ಫೋಟಕಗಳನ್ನ ಪರಿಶೀಲಿಸಲು ಬಂದಂತಹ ಎಫ್ಎಸ್ಎಲ್ ತಂಡ. ಇದು ಸಂಭವಿಸಿರುವುದು ಶ್ರೀನಗರದ ನೌಗಾಮ್ ಎಂಬಲ್ಲಿ. ಪೊಲೀಸರು ಸೇರಿದಂತೆ ಇದಾಗಲೇ ಒಂಬತ್ತು ಮಂದಿ ಮೃತಪಟ್ಟಿದ್ದಾರೆ, ಇಪ್ಪತ್ತೊಂಬತ್ತು ಮಂದಿ ಗಾಯಗೊಂಡಿದ್ದಾರೆ. ಅಧಿಕಾರಿಗಳು ಹೇಳ್ತಾ ಇದ್ದಾರೆ ಸಾವುಗಳ ಸಂಖ್ಯೆ ಇನ್ನೂ ಹೆಚ್ಚಾಗಬಹುದು ಅಂತ. ಈ ಸ್ಫೋಟ ಸಂಭವಿಸಿದ್ದು ಶುಕ್ರವಾರ ರಾತ್ರಿ ಹನ್ನೊಂದು ಇಪ್ಪತ್ತರ ಸುಮಾರಿಗೆ. ನೌಗಾಮ್ ಪೊಲೀಸ್ ಠಾಣೆಯ ಪ್ರದೇಶದಲ್ಲಿ ಇದೀಗ ಭೀತಿ ಸೃಷ್ಟಿಯಾಗಿದೆ. ಗಾಯಾಳುಗಳಲ್ಲಿ ಹೆಚ್ಚಿನವರು ಪೊಲೀಸ್ ಸಿಬ್ಬಂದಿ. ಅವರನ್ನ ನೈಂಟಿ ಟೂ ಆರ್ಮಿ ಬೇಸ್ ಆಸ್ಪತ್ರೆ ಮತ್ತು ಎಸ್ಕೆಐಎಂಎಸ್ ಸೌರ ಆಸ್ಪತ್ರೆಗಳಿಗೆ ಈಗಾಗಲೇ ದಾಖಲಿಸಲಾಗಿದೆ. ಪ್ರಾಥಮಿಕ ಮಾಹಿತಿಯಂತೆ ದೆಹಲಿಯ ಲಾಲ್ ಕಿಲಾ ಸ್ಫೋಟದ ಆರೋಪಿಗಳ ಬಳಿಯಿಂದ ವಶಪಡಿಸಿಕೊಂಡಿದ್ದ ಸ್ಫೋಟಕದ ಮಾದರಿಯನ್ನ ಪೊಲೀಸರು ಪರೀಕ್ಷಿಸುತ್ತಿದ್ದಾಗ ಪೊಲೀಸ್ ಠಾಣೆ ಸ್ಫೋಟಗೊಂಡಿರುವಂತದ್ದು. ಮೂಲಗಳ ಪ್ರಕಾರ ಈ ರೀತಿಯ ಸ್ಫೋಟಕ್ಕೆ ಸಾಮಾನ್ಯವಾಗಿ ಡೆಟೋನೇಟರ್ ಅಥವಾ ಟ್ರಿಗರ್ ಅಗತ್ಯವಿರುತ್ತೆ. ಆದ್ರಿಂದ ಸ್ಫೋಟ ಸ್ವಯಂ ಪ್ರೇರಿತವಾಗಿ ನಡೆದಿರಲಿಕ್ಕಿಲ್ಲ ಎಂಬ ಅನುಮಾನ ಬಲವಾಗಿದೆ. ಜೈಷ್ ಎ ಮೊಹಮ್ಮದ್ಗೆ ಸಂಬಂಧಿಸಿದ ಪಿಎಎಫ್ಎಫ್ ಎಂಬ ಸಂಘಟನೆ ದಾಳಿಗೆ ಹೊಣೆ ಹೊತ್ತಿರುವುದಾಗಿ ಹೇಳ್ತಾ ಇದ್ದಾರೆ. ಆದರೆ ಇದರ ಅಧಿಕೃತ ದೃಢೀಕರಣ ಇನ್ನೂ ಬಂದಿಲ್ಲ. ಹರಿಯಾಣದ ಫರೀದಾಬಾದ್ನಲ್ಲಿ ಬಂಧಿತ ಡಾಕ್ಟರ್ ಮುಜಮ್ಮಿಲ್ ಗನಾಯಿ ಅವರ ಬಾಡಿಗೆ ಮನೆಯಿಂದ ವಶಪಡಿಸಿಕೊಂಡ ವಸ್ತುವೇ ಈ ಸ್ಫೋಟಕ್ಕೆ ಕಾರಣವಾಗಿರಬಹುದೆಂಬ ಶಂಕೆಯೂ ಇದೆ. ಇದರ ಹಿಂದಿನ ಮಾಹಿತಿ ನಿಮಗೆ ಕೊಡೋದಾದ್ರೆ, ನವೆಂಬರ್ ಹತ್ತರಂದು ದೆಹಲಿ ಲಾಲ್ ಕಿಲಾ ಮೆಟ್ರೋ ನಿಲ್ದಾಣದ ಬಳಿ I twenty ಕಾರ್ನಲ್ಲಿ ಸಂಭವಿಸಿದ ಸ್ಫೋಟದ ಪ್ರಕರಣದಲ್ಲಿ ಬಂಧಿತ ಎಂಟು ಆರೋಪಿಗಳಲ್ಲಿ ಗನಾಯಿ ಒಬ್ಬರು. ಆ ಸ್ಫೋಟದಲ್ಲಿ ಹದಿಮೂರು ಜನರು ಮೃತಪಟ್ಟಿದ್ರು. ನೌಗಾಮ್ ಪೊಲೀಸ್ ಠಾಣೆಯಲ್ಲಿ ಸ್ಫೋಟಕಗಳ ಸಂಗ್ರಹದ ವಿಷಯ ಕಳೆದ ಅಕ್ಟೋಬರ್ನಿಂದಲೇ ಸ್ಟಾರ್ಟ್ ಆಗುತ್ತೆ. ಅಕ್ಟೋಬರ್ನಲ್ಲಿ ಬನ್ಪೋರ ಪ್ರದೇಶದಲ್ಲಿ ಪೊಲೀಸರು ಮತ್ತು ಭದ್ರತಾ ಪಡೆಗಳಿಗೆ ಬೆದರಿಕೆ ಹಾಕಿದ್ದ ಪೋಸ್ಟರ್ಗಳು ಸಿಕ್ಕಿದ್ದವು. ಅನಂತರ ಅಕ್ಟೋಬರ್ ಹತ್ತೊಂಬತ್ತಕ್ಕೆ ಪ್ರಕರಣ ದಾಖಲಾಗಿತ್ತು ಮತ್ತು ವಿಶೇಷ ತನಿಖಾ ತಂಡವನ್ನು ರಚಿಸಲಾಯಿತು. ತನಿಖೆ ಮುಂದುವರಿದಂತೆ ತಂಡವು ಫರೀದಾಬಾದ್ನ ಅಲ್ಫಹದ್ ಯೂನಿವರ್ಸಿಟಿಗೆ ತಲುಪುತ್ತದೆ. ಅಲ್ಲಿ ಡಾಕ್ಟರ್ ಮುಜಾಮಿಲ್ ಗನಾಯಿ ಮತ್ತು ಡಾಕ್ಟರ್ ಶಾಹೀನ್ ಸಹೀದ್ರನ್ನ ಬಂಧಿಸಲಾಗುತ್ತೆ. ಇವರಿಂದ ಎರಡ್ ಸಾವಿರದ ಒಂಬೈನೂರು ಕೆಜಿ ಐಇಡಿ ತಯಾರಿಸಲು ಬಳಸುವಂತಹ ರಾಸಾಯನಿಕ ವಸ್ತುಗಳನ್ನು ವಶಪಡಿಸಿಕೊಳ್ಳಲಾಗುತ್ತೆ. ಪೊಲೀಸರ ಪ್ರಕಾರ ಈ ಸಂಪೂರ್ಣ ಮಾಡ್ಯೂಲ್ ಮೂವರು ವೈದ್ಯರ ನೇತೃತ್ವದಲ್ಲಿ ಕಾರ್ಯನಿರ್ವಹಿಸುತ್ತಿತ್ತು. ಈಗ ಬಂಧಿತನಾಗಿರುವ ಗನಾಯಿ ದೆಹಲಿ ಸ್ಫೋಟದಲ್ಲಿ ಸಾವನ್ನಪ್ಪಿದ ಉಮರ್ ನಬಿ ಮತ್ತು ಪಲಾಯನ ಮಾಡಿರುವ ಮುಜಾಫರ್ ರಾಥರ್, ಆ ಮೂವರು ಕೂಡ ವೈದ್ಯರಾಗಿದ್ದಾರೆ. ಈ ಪ್ರಕರಣದ ಏಳನೇ ಆರೋಪಿ ಡಾಕ್ಟರ್ ಆದಿಲ್ ರಾಥರ್ ಕೂಡ ಪರಾರಿಯಾಗಿದ್ದಾನೆ. ಸಿಸಿಟಿವಿ ಫುಟೇಜ್ ಸ್ಫೋಟದ ತೀವ್ರತೆಯನ್ನು ಎತ್ತಿ ತೋರಿಸುತ್ತದೆ. ಸ್ಫೋಟದಿಂದಾಗಿ ಪೊಲೀಸ್ ಸ್ಟೇಷನ್ ಕಟ್ಟಡ, ಸುತ್ತಮುತ್ತಲಿನ ಮನೆಗಳು, ವಾಹನಗಳು ಹಾನಿಯಾಗಿವೆ. ಪೊಲೀಸ್, ಎಫ್ಎಸ್ಎಲ್ ಸಿಬ್ಬಂದಿ, ಫೋಟೋಗ್ರಾಫರ್ಗಳು ಕೂಡ ಪ್ರಾಣ ಕಳೆದುಕೊಂಡು ನಾಗರಿಕರು ಗಾಯಗೊಂಡಿದ್ದಾರೆ. ಸುತ್ತಮುತ್ತಲಿನ ಮನೆಗಳಲ್ಲಿ ಶರೀರದ ಭಾಗಗಳು ಕಂಡುಬಂದಿದ್ದು, ಹದಿನೈದು ಕಿಲೋಮೀಟರ್ ದೂರದವರೆಗೂ ಬ್ಲಾಸ್ಟ್ನ ತೀವ್ರತೆ ಕಂಡುಬಂತು ಅನ್ನೋ ಮಾಹಿತಿ ಇದೆ. ಭಯೋತ್ಪಾದಕರನ್ನ ಹಿಡಿಯುವಲ್ಲಿ ಯಶಸ್ವಿಯಾದರೂ ಸುರಕ್ಷತಾ ನಿಯಮಗಳ ಕೊರತೆಯಿಂದ, ಅಂದ್ರೆ ಸ್ಫೋಟಕಗಳ ಹ್ಯಾಂಡ್ಲಿಂಗ್ ಪ್ರೋಟೋಕಾಲ್ಗಳ ಫೇಲ್ಯೂರ್ ಅನ್ನ ಇದು ಎತ್ತಿ ತೋರಿಸುತ್ತದೆ. ವಶಪಡಿಸಿಕೊಂಡ ಸ್ಫೋಟಕಗಳನ್ನ ಸುರಕ್ಷಿತ ಸ್ಥಳದಲ್ಲಿ ಅಂದ್ರೆ ಫೊರೆನ್ಸಿಕ್ ಲ್ಯಾಬ್ಗೆ ಸ್ಥಳಾಂತರ ಮಾಡದೆ ಸ್ಟೇಷನ್ನಲ್ಲಿ ಇರಿಸಿದ್ದು ತಪ್ಪು ಅನ್ನುವ ಟೀಕೆಗಳು ನಾಗರಿಕರಿಂದ ಕೇಳಿಬರ್ತಾ ಇದೆ.
ಘಟನೆಗೆ ಸಂಬಂಧಿಸಿದ ಎಲ್ಲಾ ಸಾಧ್ಯಾಸಾಧ್ಯತೆಗಳನ್ನ ಎಲ್ಲ ಆಯಾಮಗಳಿಂದಲೂ ಪೊಲೀಸರು ಪರಿಶೀಲಿಸುತ್ತಿದ್ದು, ಸ್ಥಳದಿಂದ ಸಂಗ್ರಹಿಸಿದ ಮಾದರಿಗಳನ್ನ ಫೊರೆನ್ಸಿಕ್ ಪರೀಕ್ಷೆಗೆ ಕಳಿಸಲಾಗಿದೆ. ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ sanmarga news ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.